ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಇವತ್ತು ನಾನು ಒಂದು ಪವರ್ಫುಲ್ ಆದಂತಹ ಹನುಮಂತನ ಇನ್ನೊಂದು ಮಂತ್ರವನ್ನು ತಿಳಿಸಿಕೊಡ್ತಾ ಇದ್ದೀನಿ. ಈ ಮಂತ್ರ ಯಾವುದಕ್ಕೆಲ್ಲ ಉಪಯೋಗ ಆಗುತ್ತೆ, ಯಾವ ಕೆಲಸ ಕಾರ್ಯಗಳಿಗೆ ಇದು ಉಪಯೋಗ ಎನ್ನುವುದನ್ನು ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಎಷ್ಟೋ ಜನ ಉದ್ಯೋಗಕ್ಕಾಗಿ ಪರದಾಡುತ್ತಾ ಇರುತ್ತೀರಾ. ಉದ್ಯೋಗ ಸಿಗದೆ ಮನೆಯಲ್ಲಿ ಕೂತವರು ಎಷ್ಟೋ ಮಂದಿ. ಒಳ್ಳೆ ಪರ್ಸಂಟೇಜ್ ಇರುತ್ತದೆ, ಒಳ್ಳೆ ನಿಮ್ಮ ಅಂಕಗಳು ಇರುತ್ತದೆ, ಆದರೂ ಸಹ ನಮಗೆ ಉದ್ಯೋಗ ಸಿಗುತ್ತಿಲ್ಲ. ಇದಕ್ಕೆಲ್ಲ ಏನು ಪರಿಹಾರ, ಏನು ಮಾಡಬೇಕು ಎನ್ನುವುದು ತೋಚದೆ ಒಂದು ಕ್ಷಣ ಕಣ್ಣು ಕಟ್ಟಿರುವ ಹಾಗೆ ಮನೆಯಲ್ಲೇ ಇರುತ್ತೀರಾ. ಅಂಥವರಿಗಾಗಿ ನಾನು ಇಂದು ಪವರ್ಫುಲ್ ಆದಂತಹ ಒಂದು ಆಂಜನೇಯನ ಮಂತ್ರವನ್ನು ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಇಡೀ ದೇವಾನು ದೇವತೆಗಳಿಗಿಂತಲೂ ಹನುಮಂತನು ಶಕ್ತಿಶಾಲಿ. ಆಜನ್ಮ ಬ್ರಹ್ಮಚಾರಿ ಆದ ಮಹಾನ್ ಶಕ್ತಿವಂತನಾದ ಹನುಮಂತನಿಗೆ ಎಲ್ಲ ದೇವತೆಗಳಿಂದ ಶಕ್ತಿಯ ಧಾರಣೆಯಾಗಿದೆ. ಅಂದರೆ ಎಲ್ಲ ದೇವರುಗಳು ತಮ್ಮಲ್ಲಿರುವ ಶಕ್ತಿಯಲ್ಲಿ ಸ್ವಲ್ಪ ಸ್ವಲ್ಪವನ್ನು ಆಂಜನೇಯನಿಗೆ ಕೊಟ್ಟಿದ್ದಾರಂತೆ. ಹಾಗಾಗಿ ಅವನು ಎಲ್ಲರಿಗಿಂತ ಅತಿ ಹೆಚ್ಚು ಶಕ್ತಿವಂತ. ಆಂಜನೇಯನನ್ನು ನಂಬಿದರೆ ಮತ್ತು ನಂಬಿಕೆಯಿಂದ ಶ್ರದ್ಧೆ ಭಕ್ತಿಯಿಂದ ಪೂಜಿಸಿದ ಭಕ್ತರಿಗೆ ಎಂದಿಗೂ ಕಷ್ಟ ಬರಲಾರದು. ಅಂತಹ ಮಹಾನ್ ಶಕ್ತಿಶಾಲಿಯಾದ ಹನುಮಂತನ ಮಂತ್ರವೊಂದನ್ನು ನಾನು ಈಗ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಆ ಮಂತ್ರವನ್ನು ನೀವು ಉದ್ಯೋಗಕ್ಕಾಗಿ ಪಠಿಸಬೇಕು, ಯಾವಾಗ ಪಠಿಸಬೇಕು, ಎಷ್ಟು ಬಾರಿ ಎಂಬೆಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ ಬನ್ನಿ ಸ್ನೇಹಿತರೆ. ಮನುಷ್ಯನಿಗೆ ಆಸೆಗಳು ಮಿತಿ ಇಲ್ಲ. ಏಕೆಂದರೆ ಮನುಷ್ಯನಿಗೆ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಆಸೆ ಎಂಬುದು ಅತಿ ಹೆಚ್ಚು. ನಮಗೆ ಈ ಉದ್ಯೋಗ ಸಿಕ್ಕರೆ ಅದಕ್ಕಿಂತ ಮೇಲ್ಪಟ್ಟು ಮತ್ತೊಂದು ಉದ್ಯೋಗ ಸಿಗಬೇಕು ಎನ್ನುವುದು ಮನುಷ್ಯನ ಕೋರಿಕೆ ಆಗಿರುತ್ತದೆ. ಆದರೆ ಅತಿ ಆಸೆಯಿಂದ ಗತಿಕೇಡು ಎನ್ನುವುದನ್ನು ಮರೆಯಬೇಡಿ ಸ್ನೇಹಿತರೆ. ನಮಗೆ ಸಿಕ್ಕ ಕೆಲಸದಲ್ಲೇ ತೃಪ್ತಿ ಪಡಬೇಕು. ಎಷ್ಟೋ ಜನಕ್ಕೆ ಆ ಕೆಲಸಗಳೇ ಇರುವುದಿಲ್ಲ. ಅಂಥವರಿಗಾಗಿ ನಾನು ಉದ್ಯೋಗ ಪ್ರಾಪ್ತಿ ಮಂತ್ರವನ್ನು ಎಂದು ಹೇಳಿಕೊಡುತ್ತಿದ್ದೀನಿ. ಈ ಮಂತ್ರವನ್ನು ನೀವು ಪಠಿಸುತ್ತಾ ಬಂದಲ್ಲಿ ಉದ್ಯೋಗ ಇಲ್ಲದವರಿಗೆ ಖಂಡಿತ ಉದ್ಯೋಗ ಸಿಗುತ್ತದೆ. ನೀವು ಯಾವುದಾದರೂ ಇಂಟರ್ವ್ಯೂಗೆ ಹೋಗಿ ತುಂಬ ಬಾರಿ ಫೇಲ್ ಆಗಿ ಬಂದಿರುತ್ತೀರಾ, ಅಂದರೆ ಎಲ್ಲವೂ ಸರಿಯಾಗೇ ಇರುತ್ತದೆ, ಆದರೆ ಏತಕ್ಕಾಗಿ ಹೀಗಾಗಿರುತ್ತದೆ ಎನ್ನುವ ಅನುಭವವೇ ಅಂದರೆ ತಿಳುವಳಿಕೆಯೇ ನಿಮಗಿರುವುದಿಲ್ಲ ಸ್ನೇಹಿತರೆ. ಅಂಥವರಿಗಾಗಿ ನಾನು ಇಂದು ಒಳ್ಳೆ ಪವರ್ಫುಲ್ ಮಂತ್ರವನ್ನು ತಿಳಿಸಿಕೊಡುತ್ತೇನೆ. ಈ ಮಂತ್ರವನ್ನು ನೀವು ಶ್ರದ್ಧೆ ಭಕ್ತಿಯಿಂದ ಪಠಿಸಿದ್ದೇ ಆದಲ್ಲಿ ಖಂಡಿತ ಜಯ ನಿಮ್ಮದಾಗುತ್ತೆ ಸ್ನೇಹಿತರೆ.
ಆಂಜನೇಯ, ಹನುಮಂತ, ಬಜರಂಗಿ, ವಾಯುಪುತ್ರ, ಅಂಜನಿಪುತ್ರ ಇನ್ನು ನಾನಾ ಹೆಸರಿನಿಂದ ಕರೆಸಿಕೊಳ್ಳುವ ಕೇಸರಿ ನಂದನನನ್ನ ಸ್ಮರಿಸುತ್ತಾ ಈ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಹನುಮಂತನನ್ನ ಭಕ್ತಿಯಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ ಪೂಜಿಸುವಂಥ ಆಂಜನೇಯ ಭಕ್ತರಿಗೆ ಯಾವುದೇ ತೊಂದರೆಯೂ ಬರಲಾರದಂತೆ, ಶನಿದೋಷದಂತಹ ಮಹಾನ್ ದೋಷಗಳು ಸಹ ಬರುವುದಿಲ್ಲ. ಹಾಗಾಗಿ ನಾನು ಇಂದು ಒಳ್ಳೆ ಪವರ್ಫುಲ್ ಮಂತ್ರವನ್ನು ನಿಮಗೆ ತಿಳಿಸುತ್ತಾ ಬರ್ತೀನಿ ನೋಡಿ ಸ್ನೇಹಿತರೆ. ಓದು ಮುಗಿಸಿ ವರ್ಷಗಳಾದರೂ ಉದ್ಯೋಗ ಸಿಗುತ್ತಿಲ್ಲ. ಆದರೆ ಮನೆಯಲ್ಲಿ ಪರಿಸ್ಥಿತಿ ನೋಡಿದರೆ ಕೆಲಸ ಮಾಡದೇ ಇದ್ದರೆ ಹಣ ಇಲ್ಲ. ಉದ್ಯೋಗಂ ಪುರುಷ ಲಕ್ಷಣಂ. ಆದರೆ ಈಗಿನ ಪರಿಸ್ಥಿತಿ ಪರಿಸ್ಥಿತಿಯಲ್ಲಿ ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರು ದುಡಿಯದೇ ಇದ್ದರೆ ಮನೆ ನಡೆಯುವುದಿಲ್ಲ. ಮನೆ ಬಾಡಿಗೆ, ಮಕ್ಕಳ ಓದು, ತಂದೆ ತಾಯಿಯರ ಚಿಕಿತ್ಸೆಯ ಖರ್ಚು, ಮನೆಯ ದಿನಸಿ ಖರ್ಚು, ಹೀಗೆ ನೂರಾರು ಖರ್ಚುಗಳನ್ನು ಸಂಭಾಳಿಸಲು ಹಣ ಬೇಕು. ಹಣ ಬೇಕು ಎಂದರೆ ದುಡಿಯಬೇಕು. ದುಡಿಯಲು ಮನಸ್ಸಿದೆ, ಆದರೆ ಎಲ್ಲಿ ತಿರುಗಾಡಿ ಬಂದರೂ ಕೂಡ ಒಂದು ಕೆಲಸ ಸಹ ಸಿಗುತ್ತಿಲ್ಲ. ತಿರುಗಿ ತಿರುಗಿ ಸಾಕಾಗಿದೆ. ಸ್ವಂತ ಉದ್ಯಮ ಮಾಡಲು ಹಣ ಇಲ್ಲ. ಇಂತಹ ಮಧ್ಯದ ಕುಟುಂಬದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಉದ್ಯೋಗ ಎನ್ನುವುದು ಬಹಳ ಮುಖ್ಯ. ಡಿಗ್ರಿ, ಡಬಲ್ ಡಿಗ್ರಿ ಮುಗಿಸಿದರೂ ಸಹ ಒಳ್ಳೆಯ ಕಡೆ ಕೆಲಸ ಸಿಗುತ್ತಿಲ್ಲ. ಸಿಕ್ಕರೂ ಓದಿಗೆ ತಕ್ಕನಾದ ಸಂಬಳ ಇಲ್ಲ, ಒಳ್ಳೆಯ ಸೌಕರ್ಯ ಇಲ್ಲ. ಬೆಳಗ್ಗೆ ಎದ್ದರೆ ಹಾಲು, ಮೊಸರು, ಟೀ ಪುಡಿಯಿಂದ ಶುರುವಾದರೆ ರಾತ್ರಿ ಊಟದವರೆಗೂ ಖರ್ಚೆ. ಪ್ರಸ್ತುತ ಸಮಯದಲ್ಲಿ ಮನೆಯಲ್ಲಿ ಇಬ್ಬರು ದುಡಿಯದೇ ಇದ್ದಲ್ಲಿ ಮನೆ ನಡೆಯುವುದು ತುಂಬ ಕಷ್ಟ. ಆದರೆ ಪ್ರತಿಯೊಬ್ಬ ಯುವಕ ಯುವತಿಯರಲ್ಲಿ ಇದೇ ಸಮಸ್ಯೆ, ಒಳ್ಳೆಯ ಉದ್ಯೋಗ ಸಿಗುತ್ತಿಲ್ಲ. ಇಂತಹ ಎಲ್ಲ ಸಮಸ್ಯೆಗಳಿಗೆ ನಾನು ಹೇಳುವ ಈ ಮಂತ್ರವನ್ನು ರಾಮಬಾಣವಾಗಿದೆ ಸ್ನೇಹಿತರೆ. ಈ ಮಂತ್ರವನ್ನು ನೀವು ಪಠಿಸುತ್ತಾ ಬಂದಲ್ಲಿ ಖಂಡಿತ ನಿಮಗೆ ಉದ್ಯೋಗ ಸಿಗುತ್ತದೆ. ಆಂಜನೇಯನನ್ನು ಸ್ಮರಿಸುತ್ತಾ, ಆಂಜನೇಯನನ್ನು ಮನೆಯಲ್ಲಿ ಪೂಜಿಸುತ್ತಾ ಈ ಮಂತ್ರವನ್ನು ಪಠಣೆ ಮಾಡುತ್ತಾ ಬಂದರೆ ಖಂಡಿತ ನಿಮಗೆ ಯಶಸ್ಸು ಸಿಗುತ್ತದೆ ಸ್ನೇಹಿತರೆ. ಹಾಗಾದರೆ ಆ ಮಂತ್ರ ಯಾವುದು ಈಗ ತಿಳಿಸುತ್ತೀನಿ ಬನ್ನಿ ಸ್ನೇಹಿತರೆ. hanuman ಸರ್ವಧರ್ಮಜ್ಞ ಸರ್ವಪೀಡಾ ವಿನಾಶಿನಿ ಉದ್ಯೋಗ ಪ್ರಾಪ್ತಿ ಸಿದ್ಧಾರ್ಥಂ ಶಿವರೂಪ ನಮೋಸ್ತುತೆ. ಮತ್ತೊಮ್ಮೆ ತಿಳಿಸುತ್ತೇನೆ ನೋಡಿ ಸ್ನೇಹಿತರೆ. hanuman ಸರ್ವಧರ್ಮಜ್ಞ ಸರ್ವಪೀಡಾ ವಿನಾಶಿನಿ ಉದ್ಯೋಗ ಪ್ರಾಪ್ತಿ ಸಿದ್ಧಾರ್ಥಂ ಶಿವರೂಪ ನಮೋಸ್ತುತೆ. ಈ ಮಂತ್ರವನ್ನು ನೀವು ಪ್ರತಿನಿತ್ಯ ಪಠಿಸುತ್ತಾ ಬರಬೇಕು. ಯಾವುದೇ ಮನೆಯಲ್ಲಿ ಹೊಲಸನ್ನು ಮಾಡದೆ, ಅಂದರೆ ಮನೆಯಲ್ಲಿ ಮಾಂಸಾಹಾರವನ್ನು ಮಾಡದೆ ಶ್ರದ್ಧೆ ಭಕ್ತಿಯಿಂದ ನೀವು ಪಠಿಸುತ್ತಾ ಬಂದಲ್ಲಿ ಖಂಡಿತ ನಿಮಗೆ ಈ ಮಂತ್ರದಿಂದ ಉದ್ಯೋಗ ಪ್ರಾಪ್ತಿಯಾಗುತ್ತದೆ. ಆಂಜನೇಯನಷ್ಟೇ ಪವರ್ಫುಲ್ ಆದಂತಹ ಮಂತ್ರ ಇದು ಸ್ನೇಹಿತರೆ. ಯಾವುದೇ ಮಂತ್ರಗಳನ್ನು ಪಠಿಸುವಾಗ ಉಚ್ಚಾರಣೆ ತಪ್ಪಾಗಬಾರದು. ಹಾಗೂ ಮೊದಲು ನಿಮಗೆ ಶ್ರದ್ಧೆ, ಭಕ್ತಿ, ನಂಬಿಕೆ ಎನ್ನುವುದು ತುಂಬ ಮುಖ್ಯ ಸ್ನೇಹಿತರೆ.
ಆಂಜನೇಯನನ್ನು ನೆನೆದು ಪ್ರತಿನಿತ್ಯ ಐದು ಅಥವಾ ಒಂಬತ್ತು ಬಾರಿ ಹೇಳಿಕೊಂಡರೆ ಸಾಕು, ನಿಮಗೆ ಒಳ್ಳೆಯ ಕೆಲಸ ಸಿಗುವವರೆಗೂ ಹೇಳಿಕೊಳ್ಳಬಹುದು. ಆದರೆ ನಂಬಿಕೆ ಮತ್ತು ಶ್ರದ್ಧೆ ಭಕ್ತಿಯಿಂದ ಆಂಜನೇಯನನ್ನು ಆರಾಧನೆ ಮಾಡಿ ತದನಂತರ ಈ ಮಂತ್ರವನ್ನು ಹೇಳಬೇಕು. ಪ್ರತಿನಿತ್ಯ ಬೆಳಗ್ಗೆ ಸಂಜೆ ಐದು ಅಥವಾ ಒಂಬತ್ತು ಬಾರಿ ಪಠಿಸಬೇಕು. ಶನಿವಾರದಂದು ಶುರು ಮಾಡಬೇಕು ಸ್ನೇಹಿತರೆ. ದೃಢವಾದ ನಂಬಿಕೆಯಿಂದ ಯಾವುದೇ ಕೆಲಸವನ್ನು ಮಾಡಿದರೆ ಅದರಿಂದ ಒಳ್ಳೆಯ ಫಲ ಸಿಗುತ್ತದೆ. ಪ್ರತಿದಿನ ಸ್ನಾನ ಮಾಡಿಯೇ ಹೇಳಬೇಕು ಎಂದೇನಿಲ್ಲ, ಅನುಕೂಲವಿದ್ದರೆ ಮಾಡಬಹುದು. ಶರೀರ ಶುದ್ಧವಿಲ್ಲದಿದ್ದರೂ ಮನಸ್ಸನ್ನು ಶುದ್ಧವಾಗಿಟ್ಟುಕೊಂಡು ಶನಿವಾರದಿಂದ ಶುರು ಮಾಡಿ ಒಂಬತ್ತು ಅಥವಾ ಹದಿನೆಂಟು ದಿನದ ಒಳಗೆ ನಿಮಗೆ ಇದರ ಫಲಿತಾಂಶ ಸಿಗುತ್ತದೆ. ನೀವು ಅಂದುಕೊಂಡಂತಹ ಒಳ್ಳೆಯ ಕೆಲಸ ನಿಮಗೆ ಸಿಕ್ಕೇ ಸಿಗುವುದು ಖಂಡಿತ. ಮಂತ್ರ ಹೇಳಿದಿನಲ್ಲ ಸ್ನೇಹಿತರೆ, ಈ ಮಂತ್ರವನ್ನು ಶ್ರದ್ಧೆ ಭಕ್ತಿಯಿಂದ ಪಠಿಸಬೇಕು. ಇನ್ನು ಹೆಣ್ಣು ಮಕ್ಕಳು ತಿಂಗಳ ಸಮಸ್ಯೆ ಇದ್ದರೆ ಒಂಬತ್ತು ದಿನ ಆಗುವವರೆಗೂ ಈ ಮಂತ್ರವನ್ನು ಪಠಿಸಬಾರದು ಸ್ನೇಹಿತರೆ. ಸ್ನೇಹಿತರೆ, ಯಾವುದೇ ಕೆಲಸವನ್ನು ಮಾಡಬೇಕಾದರೆ ಮೊದಲು ನಂಬಿಕೆ, ಶ್ರದ್ಧೆ, ಭಕ್ತಿ ಎನ್ನುವುದು ತುಂಬ ಮುಖ್ಯ. ನೀವು ಖಂಡಿತ ಆಂಜನೇಯನನ್ನು ನಂಬಿಕೆಯಿಂದ ಪೂಜಿಸಿದ್ದೇ ಆದಲ್ಲಿ ನಿಮಗೆ ಖಂಡಿತ ಯಶಸ್ಸು ಸಿಗುತ್ತದೆ ಸ್ನೇಹಿತರೆ. ಈ ಮಂತ್ರವನ್ನು ದೇವರ ಕೋಣೆಯಲ್ಲಿ ಕುಳಿತು ಅಥವಾ ಪ್ರಸ್ತುತ ಒಂದು ಜಾಗದಲ್ಲಿ ಕುಳಿತು ಪಠಿಸುತ್ತಾ ಬರಬೇಕು. ಬೆಳಗಿನ ಜಾವ, ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪಠಿಸಬೇಕು ಸ್ನೇಹಿತರೆ. ಸಾಧ್ಯವಾದರೆ ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಪಠಿಸುತ್ತಾ ಬನ್ನಿ. ಇಲ್ಲ ಸಾಧ್ಯವಿಲ್ಲ ಎನ್ನುವವರು ಐದು ಬಾರಿ ಅಥವಾ ಒಂಬತ್ತು ಬಾರಿ ಪಠಿಸುತ್ತಾ ಬನ್ನಿ. ಇದನ್ನು ಪಠಿಸುವಾಗ ಯಾವುದೇ ಕಾರಣಕ್ಕೂ ಮಾಂಸಾಹಾರ ಸೇವನೆ ಮಾಡಿ ಪಠಿಸಬಾರದು. ಹಾಗೆ ನಿಮಗೆ ನಂಬಿಕೆ ಇಟ್ಟು ಪಠಿಸಿದ್ದೇ ಆದಲ್ಲಿ ಖಂಡಿತ ಇದರ ರಿಸಲ್ಟ್ ನೀವು ಕಾಣಸಿಗುತ್ತದೆ ಸ್ನೇಹಿತರೆ. ನಾನು ಹೇಳಿದ್ದೀನಿ, ಇದರಿಂದ ಏನಾಗುತ್ತದೆ ಎನ್ನುವ ಉಡಾಫೆಯ ಮಾತುಗಳು ಬೇಡ ಸ್ನೇಹಿತರೆ. ನೀವು ನಂಬಿಕೆ ಇಟ್ಟು ಶ್ರದ್ಧೆ ಭಕ್ತಿಯಿಂದ ಮಾಡಿ ನೋಡಿ, ನಿಮಗೆ ಇದರ ಫಲಿತಾಂಶ ಕಾಣಸಿಗುತ್ತದೆ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ.